ಹಲೋ ಹಾಯ್ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Adithya Abhi vlogs YouTube channel. Friends, ನೀವು ಈ ಥರ ಕುರ್ಮಾನ ಮಾಡಿಕೊಂಡು ಒಂದು ಸಲ ತಿನ್ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಇದನ್ನು ರೈಸ್ಗೆ, ಗೀ ರೈಸ್ಗೆ ಮಾಡಿದಂಥದ್ದು. ಅದಕ್ಕೆ ಮೊದಲನೇದಾಗಿ ಒಂದು ಬಾಣಲಿನ ಸ್ಟವ್ ಮೇಲೆ ಇಟ್ಕೊಂಡು ಅದಕ್ಕೆ ಎಣ್ಣೆನ ಹಾಕ್ಕೊಂಡು ಒಂದೇ ಒಂದು ಟೊಮೆಟೊ, ಮೂರಿ ಮೂರು ಈರುಳ್ಳಿ, ದಪ್ಪ ಮೀಡಿಯಮ್ ಸೈಜ್ ಮೂರು ಈರುಳ್ಳಿ ತಗೊಂಡು, ಒಂದು ಇಂಚು ಶುಂಠಿ ತಗೊಂಡು, ಬೆಳ್ಳುಳ್ಳಿನ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಕಾ ಮೆಣ್ಸಿನ್ಕಾಯಿನ ತೊಗೊಂಡಿರೋಂಥದ್ದು. ನಾನು ಈ ನಾರ್ಮಲಾಗಿ ಮಾಡ್ತಿದ್ದಂಥದ್ದು ನಾರ್ಮಲಾಗಿ ನಾರ್ಮಲಾಗಿ ಮಾಡ್ತಾಯಿದ್ದೆ. ಬಟ್ ಇವತ್ತು ನಿನ್ನೆ ಮಾಡಿದಂಥದ್ದು ನಾನು ಸ್ವಲ್ಪ ವೆರೈಟಿಯಾಗಿರಲಿ ಅಂತ ಹೇಳಿ ಮಾಡಿದಂಥದ್ದು. ಇದಕ್ಕೆ ಒಂದು ಇಡಿಯಷ್ಟು ಕೊತ್ತಂಬರಿ, ಒಂದು ಇಡಿಯಷ್ಟು ಪುದೀನನ ಹಾಕ್ಕೊತಾ ಇದ್ದೀನಿ. ಇಷ್ಟೂ ನಾವು ಡೀಪಾಗಿ ನೀಟಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ನಾವೆಷ್ಟು ನೀಟಾಗಿ ಫ್ರೈ ಮಾಡ್ಕೊತೀವಿ ಅಷ್ಟು ನೀಟಾಗಿ ಬರುತ್ತೆ. ಇದಕ್ಕೆ ಚಕ್ಕೆ ಲವಂಗ ಕ್ವಾಂಟಿಟಿನ ತುಂಬ ಅಂದರೆ ತುಂಬಾ ಕಡಿಮೆ ಹಾಕಿದ್ದೀನಿ, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಇದರಲ್ಲಿ ಚಕ್ಕೆ ಲವಂಗ ಜಾಸ್ತಿ ಆ್ಯಡ್ ಮಾಡ್ತು ಅಂತಂದರೆ ಏನಾಗುತ್ತೆ, ಹಸಿ ಸ್ಮೆಲ್, ಏನೋ ಒಂಥರ ಚಕ್ಕೆ ಲವಂಗ ಸ್ಮೆಲ್ ಹೊಡಿತಾ ಇರುತ್ತೆ. ಇದನ್ನು ಸಾಫ್ಟ್ ಆಗೋ ತನಕ, ಎಷ್ಟು ಸಾಫ್ಟ್ ಆಗೋ ತನಕ ಬೇಯಿಸ್ಕೊತೀರೋ ಅಷ್ಟು ಸಾಫ್ಟ್ ಆಗೋ ತನಕ ಬೇಯಿಸ್ಕೊಳ್ಳಿ. ನಾನು ಅದೇ ರೀತಿನೇ ನಾನು ಅಂದರೆ ಬೇಯಿಸ್ಕೊಂಡು ಒಗ್ಗರಣೆ ಮಾಡ್ಕೊಂಡಿರೋಂಥದ್ದು. ಇಲ್ಲಿ ನಾನು ಮಾಡ್ತಿರೋ ಅಂಥ ಕುರ್ಮಾ ಬಂತ ಬಂದು ಕಾಜು ಬಟರ್ ಪನ್ನೀರ್ ಬಟಾಣಿ ಕುರ್ಮಾನ ಮಾಡಿರೋ ಅಂಥದ್ದು. ಎಷ್ಟು ಚೆನ್ನಾಗಿತ್ತು ಅಂತಂದರೆ, ನೀವು ಹೋಟೆಲೆಲ್ಲ ತಿಂತಿರ್ತೀರಲ್ಲ ಕಾಜು ಪನ್ನೀರ್ ಬಟ್ಟ ಕಾಜು ಪನ್ನೀರ್ ಕೊಡಿ ಅಂತ, ಸೇಮ್ ಅದೇ ಥರ ಬರುತ್ತೆ. ಇದು ನೀಟಾಗಿ ಸ್ವಲ್ಪ ಸಾಫ್ಟಾಗಿ ಬೇಯ್ತಾ ಇದ್ದಂಗೆ ಅದಕ್ಕೆ ಒಂದೂವರೆಯಿಂದ ಎರಡು ಟೇಬಲ್ ಸ್ಪೂನಷ್ಟು ನೀವು ಧನಿಯಾ ಪೌಡ್ರನ್ನ ಹಾಕ್ಕೊಳ್ಳಿ. ಇಲ್ಲಿ ನಾನು ಅಳತೆಗೆ ನೋಡಿ ಹಾಕ್ಕೊಂಡಿರೋ ಅಂಥದ್ದು, ಅದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡಿದ್ದೀನಿ, ನೀವು ನೋಡಿ ಹಾಕ್ಕೊಳ್ಳಿ. ನಾನು ಇದನ್ನು ತಣ್ಣಗಾಗೋದಕ್ಕಿಂತ ಎತ್ತಿಟ್ಕೊಂಡು, ಫ್ರೈ ಆದಮೇಲೆ ತಣ್ಣಗಾಗತ್ತೆ ಅಂತ ತಣ್ಣಗಾಗೋದಕ್ಕೆ ಎತ್ತಿಕ್ಕೊಂಡು ಅದಕ್ಕೆ ಮತ್ತೆ ಇನ್ನೊಂದು ಬಾಣಲೆನ ಇಟ್ಕೊಂಡು ಅದಕ್ಕೆ ನಾನು ಬಟರ್ನ ಹಾಕ್ಕೊಂಡಿರೋದು. ನಾನು ನಿಮ್ಗೆ ಹೇಳಿದೆ ಬಟರ್ ಪನ್ನೀರ್ ಕುರ್ಮಾ ಇದು ಅಂತ ನಾನು ನಿಮ್ಗೆ ಹೇಳಿದೆ, ಕಾಜು ಬಟರ್ ಪನ್ನೀರ್ ಕುರ್ಮಾ ಅಂತ ಹೇಳಿದೆ. ಸೊ ಇದರಲ್ಲಿ ಕಾಜು ಅಂತಂದರೆ ಗೋಡಂಬಿ ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡಿರೋ ಅಂಥದ್ದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಬೆಣ್ಣೆನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕರಗಿಸ್ಕೊಂಡು ಅದಕ್ಕೆ ಬಿಡಿಸಿಕೊಂಡಿರೋಂಥ ಹಸಿ ಬಟಾಣಿನ ಹಾಕ್ಕೊತಾ ಇದ್ದೀನಿ. ಆಲ್ಮೋಸ್ಟು ಬೆಣ್ಣೆ ಫುಲ್ಲು ಸ್ವಲ್ಪ ಕರಗಿ ಒಂಥರ ಬರುತ್ತೆ. ಆ ಥರ ಬರೋ ತನಕ ಬೆಣ್ಣೆನ ನೀಟಾಗಿ ಕರಗಿಸ್ಕೊಬೇಕಾಗತ್ತೆ. ಅದು ಸ್ವಲ್ಪ ಕರಗಿದ ತಕ್ಷಣ ಹಾಕಕ್ಕೆ ಹೋಗಬೇಡಿ, ಯಾಕೆ ಅಂತಂದರೆ ಅದು ಒಂಥರ ಸ್ಮೆಲ್ ಬರುತ್ತೆ. ಮ ಮಲ್ಟ್ ಫುಲ್ಲು ನೀಟಾಗಿ ಮೆಲ್ಟಾಗಿ ಎಣ್ಣೆ ಎಣ್ಣೆ ಥರ ಆಗಬೇಕು. ಅಲ್ಲಿ ತನಕ ನೀಟಾಗಿ ಡೀಪಾಗಿ ಸ್ವಲ್ಪ ಫ್ರೈ ಮಾಡಿ ಕರಗಿಸ್ಕೊಂಡು ಅದನ್ನು ಅದಕ್ಕೆ ಬಟಾಣಿನ ಹಾಕ್ಕೊಳ್ಳಿ. ನಿಜವಾಗ್ಲೂ ಇದನ್ನು ತುಂಬ ಅಂದರೆ ತುಂಬ ತಿಕ್ಕಾಗೂ ಮಾಡ್ಕೋಬೋದು, ತುಂಬ ಅಂದರೆ ತುಂಬ ತೆಳ್ಳಗೂ ಮಾಡ್ಕೋಬೋದು. ನಿಮ್ಮ ಅನುಕೂಲ ತಕ್ಕಂತೆ ನೀವು ಮಾಡ್ಕೊಳ್ಳಿ. ನಾನಿಲ್ಲಿ ನೂರು ಗ್ರಾಮ್ ಬಟಾಣಿ, ನೂರು ಗ್ರಾಮ್ ಪನ್ನೀರನ್ನ ತೊಗೊಂಡಿರೋ ಅಂಥದ್ದು. ಪನ್ನೀರ್ಗೆ ನೀರಾಗಿ ಕಟ್ ಮಾಡಿ ಚೆನ್ನಾಗಿ ಕಟ್ ಮಾಡಿ ನೀರಲ್ಲಿ ನೆನೆಸಿ ಮತ್ತು ಸೋರ್ಸ್ ಇಟ್ಕೊಂಡಿದ್ದಂಥದ್ದು. ಮ್ಯಾಕ್ಸಿಮಮ್ ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಸಿಟ್ಕೊಂಡಿದ್ದೆ. ನೀರಲ್ಲಿ ನೆಂದಷ್ಟು ಸಾಫ್ಟ್ ಅಂದರೆ ಸಾಫ್ಟ್ ಬರುತ್ತೆ ಪನ್ನೀರು. ಆದ್ದರಿಂದ ನಾನು ನೀರಲ್ಲಿ ನೆನೆಸಿಟ್ಕೊತೀನಿ. ಇದಕ್ಕೆ ಒಂದೇ ಒಂದು ಸ್ಪೂನಷ್ಟು ಅಚ್ಕಾರ ಪುಡಿ ಮತ್ತು ಒಂದೇ ಒಂದು ಸ್ವಲ್ಪ ಅದರಲ್ಲೂ ಒಂದೇ ಒಂದು ಸ್ಪೂನಷ್ಟು ಧನಿಯಾ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾನು ನೀರನ್ನಂತೂ ನಾನು ಎಲ್ಲೂ ಆ್ಯಡ್ ಮಾಡೇ ಇಲ್ಲ, ನೀವು ಅಬ್ಸರ್ವ್ ಮಾಡ್ಬೋದು. ಇದಕ್ಕೆ ತೆಂಗಿನಕಾಯಿ ಹಾಲು ಮತ್ತು ನಾವು ಗೋಡಂಬಿ ದ್ರಾಕ್ಷಿ ರುಬ್ಬಿ ಸಾರಿ ಗೋಡಂಬಿ ಮತ್ತು ಗಸಗಸೆ ರುಬ್ಬಿರ್ತೀವಲ್ಲ, ಅದನ್ನು ಹಾಕೊಳ್ಳೋದಿಷ್ಟು ಅಷ್ಟೇನೆಯ. ನಾನು ಇನ್ನು ರುಬ್ಬಿಟ್ಕೊಂಡು ಆರಿಸಿಟ್ಕೊಂಡಿನ ಆವಾಗಲೇ ಫ್ರೈ ಮಾಡಿ ಇಟ್ಕೊಂಡಿರೋಂಥ ಮಸಾಲೆ ಏನಿದೆ ಅದನ್ನು ನೀಟಾಗಿ ರುಬ್ಬಿಟ್ಕೊಂಡಿರೋ ಅಂಥದ್ದು. ತುಂಬ ತೆಳ್ಳ ಅಂದರೆ ತುಂಬ ನೈಸ್ಗೂ ಬೇಡ, ತುಂಬ ತರಿ ತರಿನೂ ಬೇಡ, ಮೀಡಿಯಮ್ ಆಗಿ ನೀವು ಅದನ್ನು ಅದನ್ನು ಫ್ರಾ ರುಬ್ಕೊಂಡ್ರೆ ಸಾಕಾಗತ್ತೆ. ನಿಮಗೆ ಏನಕ್ಕಾದ್ರು ಚಪಾತಿಗೆ ರೋಟಿಗೆ ಬೇಕು ಅಂತಂದರೆ ಇಷ್ಟು ಮಂದಕ್ಕೆ ನೀವು ಮಾಡ್ಕೊಳ್ಬೋದು, ಇಷ್ಟು ಕಂಟ್ ಇದರಲ್ಲಿ ತಿಕ್ನೆಸ್ಸಲ್ಲಿ ಮಾಡ್ಕೊಬೋದು ನೀವು. ಅದಕ್ಕೆ ನಾನು ಚೂರೇ ಚೂರು ನೀರನ್ನ ಹಾಕ್ಕೊಂಡಿರೋ ಅಂಥದ್ದು. ನೀರನ್ನ ಹಾಕ್ಕೊಂಡು ಮತ್ತೆ ನಾನು ಇಲ್ಲಿ ಗೋಡಂಬಿ ಮತ್ತು ಬಾದಾಮಿ ಗಸಗಸೆನ ಎರಡರಿಂದ ಮೂರು ಅವರ್ ನೆನೆಸಿಟ್ಟಿದೆ. ಅದನ್ನು ನೀಟಾಗಿ ಸಣ್ಣಕ್ಕೆ, ನಿಮ್ಗೆ ಎಷ್ಟು ಸಣ್ಣಕ್ಕೆ ಪೇಸ್ಟ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೋ ಅಷ್ಟು ಸಣ್ಣಕ್ಕೆ ಪೇಸ್ಟ್ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಇಲ್ಲ ನನಗೆ ತಿಂತಾಯಿದ್ರೆ ನನಗೆ ಗೋಡಂಬಿ ಬಾಯಿ ಬಾಯಿಗೆ ಸಿಗ್ತಾ ಇರಬೇಕು ಅಂತ ನಿಮ್ಗೆ ಅನಿಸ್ತು ಅಂತ ಅಂದರೆ ನೀವೇನು ಮಾಡಿ, ಅದಕ್ಕೆ ಗೋಡಂಬಿನ ಸಣ್ಣ ಕಚ್ಚಿ ತುಪ್ಪದಲ್ಲಿ ರೋಸ್ಟ್ ಮಾಡಿ ಅದಕ್ಕೆ ಹಾಕಿ. ಇದಕ್ಕೂ ಮತ್ತು ನಾನು ತೆಂಗಿನ ಹಾಲು ಹಾಕ್ತಾಯಿದ್ದೀನಿ. ನಾನು ಇದಕ್ಕೆ ಆಲ್ಮೋಸ್ಟ್ ನಾನು ಜಾರಲ್ಲಿ ತೊ ಜಾರಲ್ಲೂ ಸ್ವಲ್ಪ ತೊಳೆದು ಮತ್ತು ನಾನು ಗೋಡಂಬಿ ರುಬ್ಬಿದ್ನಲ್ಲ ಅದ್ರದ್ದು ಸ್ವಲ್ಪ ತೊಳೆದು ಸ್ವಲ್ಪ ನೀರನ್ನ ಅಲ್ಲಿ ಹಾಕಿರೋ ಅಂಥದ್ದು. ಅದು ಸ ಆ ಟೈಮಲ್ಲಿ ಫೋನ್ ಬಂತು, ಆ ವಿಡಿಯೋ ರೆಕಾರ್ಡ್ ಆಗಿರಲಿಲ್ಲ, ಸೊ ಆದ್ದರಿಂದ ಆಗಿಲ್ಲ. ಇನ್ನು ಅದಕ್ಕೆ ನಾನು ಇವಾಗ ತೆಂಗಿನ ಹಾಲು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೊಬೇಕಾಗತ್ತೆ. ನಾವು ಬೇಯಿಸೋ ಅಂಥ ಟೈಮಲ್ಲಿ, ಅದನ್ನು ಕುಕ್ ಮಾಡೋ ಅಂಥ ಟೈಮಲ್ಲಿ ನಾವೇನು ಮಾಡಬೇಕಾಗತ್ತೆ, ಪಕ್ಕದಲ್ಲೇ ಇರಬೇಕಾಗತ್ತೆ. ಯಾಕೆ ಅಂದರೆ ನಾವು ಗೋಡಂಬಿ ಹಾಕಿ ಗೋಡಂಬಿ ಬಾದಾಮಿ ಹಾಕಿರ್ತೀವಿ, ತೆಂಗಿನಕಾಯಿ ಹಾಲೆಲ್ಲ ಹಾಕಿರ್ತೀವಲ್ಲ, ಅದೇನಾಗುತ್ತೆ ತಳ ಹಿಡಿದ್ಬಿಡುತ್ತೆ. ನಾನು ಇಷ್ಟು ಇಷ್ಟು ಸ್ವಲ್ಪ ಮೀಡಿಯಮಾಗಿ ಮಾಡ್ಕೊಂಡಿರೋದು ಏನಕ್ಕೆ ಅಂತ ಅಂದರೆ, ನಾನು ಗೀ ರೈಸ್ ಮಾಡಿದಂಥದ್ದು ಇದಕ್ಕೆ ಕಾಂಬಿನೇಷನ್ ಆಗಿ ಗೀ ರೈಸ್ಗೆ ಇಷ್ಟು ಬೇಕೇ ಬೇಕು ಅಂತೇಳಿ ಮಾಡ್ಕೊಂಡಿದ್ದಂಥದ್ದು. ಹಾಗೂ ಬೆಂದು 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 ಏನಾಯಿತು, ಲಾಸ್ಟಿಗೆ ಅದು ಗಟ್ಟಿ ಆಯಿತು. ಬೆಂದು ಬೆಂದು ಗಟ್ಟಿ ಹಾಗೇ ಆಗುತ್ತೆ. ನಾವು ಗೋಡಂಬಿ ಬಾದಾಮಿ ಹಾಕಿರೋದ್ರಿಂದ ಅದು ಗಟ್ಟಿ ಆಗುತ್ತೆ. ಗಸಗಸೆ ಎಲ್ಲ ಹಾಕಿರ್ತೀವಲ್ಲ, ನಾವು ತಿಂತಿದ್ರೆ ಸೀರಿಯಸ್ಲಿ ಏನು ಟೇಸ್ಟ್ ಬರುತ್ತೆ ಅಂತಂದರೆ ಅಷ್ಟೊಂದು ಟೇಸ್ಟ್ ಇರುತ್ತೆ. ನೀವು ರೆಸ್ಟೋರೆಂಟ್ಗೆಲ್ಲ ಹೋಗಿ ತಿಂತೀರಾ ಗೊತ್ತಾ, ಅದು ತಿನ್ನೋದ್ರ ಬದಲು ಮನೆಯಲ್ಲೇ ಮಾಡ್ಕೊಂಡು ತಿನ್ನಿ. ನೀವು ಮನೆಯಲ್ಲಿ ಈ ಥರ ಮಾಡ್ಕೊಂಡು ತಿಂದರೆ ಆರೋಗ್ಯಕರವಾಗಿರುತ್ತೆ. ಮತ್ತು ನೀವೆಲ್ಲ ನೀಟಾಗಿ ತೊಳೆದಿರ್ತೀರ, ತೊಳೆದು ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೋಡಿ, ಬೆಂದು ಬೆಂದು ಕುಕ್ ಮಾಡಿ ಎಷ್ಟು ಎಷ್ಟು ಕಡಿಮೆ ಆಗಿದೆ. ಕೊನೆಗೆ ಅದನ್ನು ಎತ್ತಿ ಸೈಡಲ್ಲಿ ಎತ್ತಿಟ್ಕೊಂಡೆ. ಇದಕ್ಕೆ ನಾನು ಒಂದು ಸ್ವೀಟ್ನ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಷ್ಟು ಚೆನ್ನಾಗಿದೆ. ಸಿಂಪಲ್, ಮನೆಗೆ ಯಾರು ಬರ್ತಾರೆ ಅಂದಾಗ ಸಿಂಪಲ್ ಸಿಂಪಲ್ಲಾಗಿ ಮಾಡ್ಬೋದು. ಅದಕ್ಕೆ ಒಂದು ಪಾನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು, ತುಪ್ಪ ಚೂರೇ ಚೂರು ಬೆಚ್ಚಗಾಗ್ತಿದ್ದಂಗೆ ಅದಕ್ಕೆ ನಾನು ಒಂದು ಲೀಟ್ರಷ್ಟು ಹಾಲನ್ನ ಹಾಕಿರೋ ಅಂಥದ್ದು. ನಾನು ಇಲ್ಲಿ ಎರಡು ಪ್ಯಾಕೆಟ್ನ ಹಾಲನ್ನ ಹಾಕಿದ್ದೀನಿ. ನಾನು ಒಂದು ಲೀಟ್ರಷ್ಟು ಹಾಲನ್ನ ಹಾಕಿದ್ದೀನಿ. ಹಾಲನ್ನ ಚೆನ್ನಾಗಿ ಕುದಿಸ್ಕೊಬೇಕಾಗತ್ತೆ. ಚೆನ್ನಾಗಿ ಕುದಿಸ್ಕೊಂಡು ಅದಕ್ಕೆ ರುಚಿಗೆ ಎಷ್ಟು ನಿಮಗೆ ಸಿಹಿ ಎಷ್ಟು ಸಿಹಿ ಬೇಕೋ ಅಷ್ಟು ಸಕ್ಕರೆನ ಹಾಕ್ಕೊಳ್ಳಿ. ಹಾಲು ಚೆನ್ನಾಗಿ ಕುದ್ದು ಕುದ್ದು ಏನಾಗುತ್ತೆ, ಕೆನೆ ಕೆನೆ ಥರ ಆಗುತ್ತೆ. ಕೆನೆ ಕೆನೆ ಥರ ಆಗೋ ತನಕ ನೀವು ಅದನ್ನು ಕುದಿಸ್ಕೋಬೇಕಾಗುತ್ತೆ. ಕುದಿಯೋವಂಥ ಟೈಮಲ್ಲಿ ನೀವು ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಕ್ಯಾರೆಟ್ನ ಆ್ಯಡ್ ಮಾಡ್ಕೊಳ್ಳಿ. ನಾನು ಲೈಟಾಗಿ ಆ್ಯಡ್ ಮಾಡಿದ್ದೀನಿ. ಇದಕ್ಕೆ ನೀವು ಜಾಸ್ತಿ ಆ್ಯಡ್ ಮಾಡಿದ್ರೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಲೈಟಾಗಿ ಕ್ಯಾರೆಟ್ನ ಆ್ಯಡ್ ಮಾಡ್ಕೊಂಡಿರೋ ಅಂಥದ್ದು. ಅದು ಚೆನ್ನಾಗಿ ಕುದ್ದಿ ಕುದ್ದಿ ಅದೇನಾಗುತ್ತೆ, ಕಲರ್ ಚೇಂಜ್ ಆಗುತ್ತೆ. ಕಲರ್ ಚೇಂಜ್ ಆಗೋ ತನಕ ನೀಟಾಗಿ ಕುದಿಸ್ಕೊಬೇಕಾಗುತ್ತೆ. ನಾವು ಇದರಲ್ಲಿ ಹಾಲು ಹಾಕಿ, ಬರೀ ಹಾಲು ಹಾಕಿ ಮಾಡಿರ್ತೀವಿ ಆ್ಯಂಡ್ ಜಾಸ್ತಿ ನೀರು ಹಾಕಿರಲ್ಲ. ಇದಕ್ಕೆ ಮತ್ತು ಕಸ್ಟರ್ಡ್ ಪೌಡ್ರನ್ನ ಒಂದೇ ಒಂದು ಸ್ಪೂನ್ ಕಸ್ಟರ್ಡ್ ಪೌಡ್ರನ್ನ ಹಾಕ್ಕೊಂಡು ನೀರಲ್ಲಿ ಮಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಅದರೊಳಗೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಕಸ್ಟರ್ಡ್ ಪೌಡ್ರನ್ನ ಹಾಕಿ ಮಿಕ್ಸ್ ಮಾಡಿ ಮಾಡೋವಂಥ ಟೈಮಲ್ಲಿ ಹೈ ಫ್ಲೇಮಲ್ಲಿ ಇರೋದನ್ನು ಲೋ ಫ್ಲೇಮ್ ಮಾಡಿಕೊಂಡು ಅದನ್ನು ನೀಟಾಗಿ ತಿರುಗಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕಿ ನೀಟಾಗಿ ತಿರುಗಿಸ್ಕೊಂತು ಅಂತಂದರೆ ಅದು ಒಂದೇ ಲೆವೆಲಿಗೆ ಬಂದುಬಿಡುತ್ತೆ. ಯಾಕೆಂದರೆ ಆ ಥರ ಮಾಡಲಿಲ್ಲ ಅಂದರೆ ಗಂಟು ಆಗೋಗ್ಬಿಡುತ್ತೆ. ಅದರಿಂದ ಈ ಥರ ಮಾಡೋದು. ನಾನು ಲಾಸ್ಟ್ ಟೈಮಲ್ಲಿ ಕಸ್ಟರ್ಡ್ ಪೌಡ್ರನ್ನ ಕಸ್ಟರ್ಡ್ನ ಯೂಸ್ ಮಾಡಿಕೊಂಡು ಕಸ್ಟರ್ಡ್ ಫ್ರೂಟ್ಸ್ ಕಸ್ಟರ್ಡ್ ಅಂತ ಮಾಡಿದ್ದೆ. ಬಟ್ ಇವತ್ತು ಬ್ರೆಡ್ ಕಸ್ಟರ್ಡ್ ಅಂತ ಮಾಡಿರೋ ಅಂಥದ್ದು ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಈಸಿ ಅಂದರೆ ಈಸಿ ಮೆಥಡು. ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ. ಸೀರಿಯಸ್ಲಿ ನೀವು ನಿಜವಾಗ್ಲೂ ಸ್ವೀಟ್ ಲವರ್ಸ್ ಯಾರು ಇತ್ತು ಅಂತಂದರೆ ಇದನ್ನು ಮಾಡಿ, ನಿಜವಾಗ್ಲೂ ಇದಕ್ಕೆ ನೀವು ಫಿದಾ ಆಗೋಗ್ತೀರಾ. ತುಂಬ ಚೆನ್ನಾಗಿತ್ತು. ಇನ್ನು ಅದನ್ನು ಸೈಡಲ್ಲಿ ಎತ್ತಿಕೊಂಡು ಒಂದು ನಾನು ಪ್ಲಾಸ್ಟಿಕ್ದು ಒಂದು ಬಾಕ್ಸ್, ಅಂದರೆ ನಮ್ಮ ಮನೆ ಮನೇಲಿ ಮಾಮೂಲಿ ಬಾಕ್ಸ್ಗಳು ಇರ್ತಾರೆ ಫ್ರಿಜ್ ಗಿಡ ಅಂಥದ್ದು, ಆ ಬಾಕ್ಸ್ಗೆ ನಾನು ಸ್ವಲ್ಪ ಅದನ್ನು ಮಾಡ್ಕೊಂಡಿರೋಂಥದ್ದನ್ನು ಸ್ವಲ್ಪ ಅದಕ್ಕೆ ಹಾಕ್ಕೊಂಡು ಇನ್ನು ಬ್ರೆಡ್ ಪೀಸ್ಗಳು ಏನಿತ್ತು ಬ್ರೆಡ್ ಪೀಸ್ಗಳನ್ನ ಆ ಕಡೆ ಈ ಕಡೆ ಎಡ್ಜಸ್ಸಲ್ಲೆಲ್ಲ ನೀಟಾಗಿ ಕಟ್ ಮಾಡಿ ಅದನ್ನು ರೋಲ್ ಮಾಡಿ ರೋಲ್ ಮಾಡಿ ರೆಡಿಗೆ ಹಾಕೊತಾ ಇದ್ದೀನಿ. ನೀವು ರೋಲ್ ಮಾಡ್ಬೋದು, ಇಲ್ಲಾಂದರೆ ಡಿಸೈನಾಗಿ ಕಟ್ ಮಾಡ್ತೀನಿ ಅಂದರೆ ಡಿಸೈನಾಗಿ ಕಟ್ ಮಾಡಿದ್ರು ಹಾಕೋಬೋದು. ನಾನು ತುಂಬ ಚಿಕ್ಕದು ತಂದಿದ್ದೆ, ಅದರಲ್ಲಿ ಆರೆಂಜ್ ಫ್ಲೇವರ್ ಬ್ರೆಡ್ನ ತೊಗೊಂಡು ಬಂದಿದ್ದಂಥದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೀವು ಸಕ್ಕರೆ ಮತ್ತು ಇದನ್ನೆಲ್ಲ ಹಾಕುವಾಗ ನೋಡ್ಕೊಂಡು ಹಾಕ್ಕೊಳ್ಳಿ, ಏಕೆಂದರೆ ಬಾದಾಮ್ ಪೌಡ್ರೆಲ್ಲ ಹಾಕಬೇಕು. ಸಾರಿ, ಈಗ ಬಾದಾಮ್ ಕಪ್ ಪೌಡ್ರು ಒಂದು ಸ್ಕಿಪ್ ಆಯಿತು, ಹಾಕಲಿ ಇದಾಗಲಿಲ್ಲ, ಹಾಕೋ ಟೈಮಲ್ಲಿ ಇದು ಮಾಡೋಕ್ಕಾಗಿಲ್ಲ. ಬಾದಾಮ್ ಪೌಡ್ರಲ್ಲೆಲ್ಲ ಶುಗರ್ ಹಾಕಿರೋದ್ರಿಂದ ಶುಗರ್ ಜಾಸ್ತಿ ಆಗೋಗ್ಬಿಡುತ್ತೆ. ಸೊ ಶುಗರ್ನ ನೋಡಿ ಹಾಕ್ಕೊಳ್ಳಿ. ಈ ಥರ ಎಲ್ಲ ಮಾಡಿಕೊಂಡು ಮತ್ತು ಎಲ್ಲನೂ ಅದು ಮಿಕ್ಕಿದ್ದೆಲ್ಲ ಏನಿದೆ ಅದನ್ನೆಲ್ಲ ಫುಲ್ಲು ಎಲ್ಲನೂ ಅದ್ರೊಳಗೆ ಹಾಕಿ ನಾನು ಈ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ಗೆ ದ್ರಾಕ್ಷಿ ಒಂದು ತೊಗೊಂಡಿಲ್ಲ. ನಾನು ತೊಗೊಂಡಿರೋಂಥ ಡ್ರೈ ಫ್ರೂಟ್ಸ್ ಬಂತು ಪಿಸ್ತಾ, ಗೋಡಂಬಿ ಮತ್ತು ಬಾದಾಮಿನ ತೊಗೊಂಡಿದ್ದೀನಿ. ತೊಗೊಂಡು ಚಾಪ್ ಮಾಡಿ ಇಟ್ಕೊಂಡಿರೋ ಅಂಥದ್ದು ಕಂಪ್ಲೀಟ್ಲಿ ಅದನ್ನೆಲ್ಲ ಅದರೊಳಗೆ ಹಾಕಿ ಮತ್ತು ಇನ್ನು ಮಿಕ್ಕಿದೆಲ್ಲ ಏನಿದೆ ಅದನ್ನೆಲ್ಲ ಅದರೊಳಗೆ ಹಾಕ್ಬಿಟ್ಟು ಅದು ಚಾಪ್ ಮಾಡ್ಕೊಂಡಿರೋ ಅಂಥ ಡ್ರೈ ಫ್ರೂಟ್ಸ್ನು ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಆಗೋಗುತ್ತೆ. ನಾನಿಲ್ಲಿ ಮಾಡ್ಕೊಂಡಿರೋ ಅಂಥದ್ದು ಇದಕ್ಕೆ ನಾನು ಇಟ್ಟಿರೋ ಹೆಸರು ಬಂತ ಬಂದು ಕಸ್ಟರ್ಡ್ ಬನ್ ಕಸ್ಟರ್ಡ್ ಅಂತ ಮಾಡಿರೋ ಅಂಥದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತಿನ್ನೋಕ್ಕೂ ಟೇಸ್ಟಿಯಾಗಿರುತ್ತೆ, ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ದಿಢೀರಂತ ಯಾರು ಮನೆಗೆ ಬಂತು ಜಾಮೂನೆಲ್ಲ ಮಾಡೋಕ್ಕಾಗಲ್ಲ, ಕ್ಯಾರೆಟ್ ಹಲ್ವ ಎಲ್ಲ ಮಾಡೋಕ್ಕಾಗಲ್ಲ ಅಂತಂದಾಗ ಈ ಥರ ಮಾಡ್ಕೊಳ್ಳಿ, ಅವ್ರು ಇಷ್ಟಪಟ್ಟು ತಿಂತಾರೆ ಮತ್ತು ಕಡಿಮೆ ದುಡ್ಡಲ್ಲಿ ಆಗೋಗ್ಬಿಡುತ್ತೆ. ಮನೇಲಿ ಕಾಮನಾಗಿ ಡ್ರೈ ಫ್ರೂಟ್ಸ್ ಇದ್ದೇ ಇರುತ್ತೆ. ಸೊ ಇದನ್ನು ಮಾಡಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡು ಓಪನ್ ಮಾಡಿ ನೋಡ್ತು ಅಂತಂದರೆ ನಮ್ಮ ಮನೇಲಿ ಆಲ್ಮೋಸ್ಟ್ ಒಂದು ರೋಲ್ ಖಾಲಿಯಾಗಿ ಹೋಗ್ಬಿಟ್ಟಿತ್ತು, ತಿನ್ಕೊಂಬಿಟ್ಟಿದ್ರು ಮಕ್ಕಳು.
ಇನ್ನು ಮಿಕ್ಕಿದ್ದನ್ನೆಲ್ಲ ಹಾಕಿ ಇದು ಮಾಡ್ಕೊತಾ ಇದ್ದೀನಿ. ಈ ಥರ ಮಾಡಿ ಕೊಡಿ, ಮಕ್ಕಳು ಇಷ್ಟಪಡ್ತಾರೆ. ಮತ್ತು ಯಾರು ಬಂದವ್ರಿಗೂ ಕೂಡ ದಿಢೀರ್ನೆ ಏನಾದ್ರು ಸ್ವೀಟ್ ಮಾಡಬೇಕು ಅಂದರೆ ಈ ಥರ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿ ನಿಮ್ಗೆ ಏನಾದ್ರು ಸ್ವಲ್ಪನಾದ್ರು ಇಷ್ಟ ಆಗಿತ್ತು ಅಂತ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬ್ಲಾಗ್ಸ್ನ ನೋಡಿ. ನಿಮ್ಮ ಸಪೋರ್ಟ್ ಸದಾ ಇದೇ ರೀತಿ ಇರಲಿ ಅಂತ ನಾನು ಕೇಳ್ಕೊತೀನಿ. Thank you all, bye, good night.